ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಅರುಂಧತಿ ಅರುಣರಾಧ ಮೇಡಮ್ ಅವರು ಬಂದುಬಿಟ್ಟು ಈ ಕಡೆ ಸಾಹಿತ್ಯನ ಮುಂದೆ ಹೇಳ್ತಾ ಇರ್ತಾರೆ, ನನ್ನ ಮನೆ ಬಿಟ್ಟು ಬರೋಕ್ಕೆ ಕಾರಣನೇ ಆ ಬ್ಲ್ಯಾಕ್ ರೋಸನ್ ಪ್ಲ್ಯಾನಿಂಗೇ ಆಗಿತ್ತು, ಅದರಿಂದ ತಾನೇ ನಾನು ಮನೆ ಬಿಟ್ಟು ಬಂದಿರೋದು ಅಂತೇಳ್ಬಿಟ್ಟು ಸಾಹಿತ್ಯನ ಮುಂದೆ ಹೇಳಿಬಿಡ್ತಾರೆ. ಅದನ್ನು ಕೇಳಿಬಿಟ್ಟು ಹಾಗಾದರೆ ಬ್ಲ್ಯಾಕ್ ರೋಸ್ ಯಾರು ಅಂತ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತಾರೆ. ಈ ಕಡೆ ನೋಡಿದ್ರೆ ಇವ್ರು ಬಂದುಬಿಟ್ಟು ಅವ್ನ ಭರತನಿಗೆ ಶೂಟ್ ಮಾಡು ಅಂತ ಹೇಳಿದ್ದೆ, ಆದರೆ ಬೇರೆದವ್ರಿಗೆ ಶೂಟ್ ಮಾಡಿದ್ದಾನೆ ಅಂತೇಳ್ಬಿಟ್ಟು ಮೀಟ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ಈ ಕಡೆ ಅರುಂಧತಿ ಬಂದ್ಬಿಟ್ಟು ಏನು ಹೋಗಿ ಏನು ಎಡವಟ್ಟು ಮಾಡ್ಕೊಳ್ತಾನೋ ಇವನು, ಎಲ್ಲಿಗೆ ಹೋದ ಇವನು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಸತ್ಯಕ್ಕೆ ಹೇಳಿಬಿಟ್ಟು ಅರುಂಧತಿ ಹೇಳಿರೋದನ್ನು Anuradha madam sorry Anuradha madam ಅವ್ರು ಹೇಳಿರೋದನ್ನು ಕೇಳಿಬಿಟ್ಟು ಸಾಹಿತ್ಯನಿಗೆ ತುಂಬಾ ಶಾಕ್ ಆಗಿಬಿಟ್ಟಿರ್ತಿ, ಏನು ಈ ಥರ ಹೇಳ್ತಾ ಇದ್ದಾರೆ ಅಂತಂದು. ಅರುಂಧತಿ ತಮ್ಮನೇ ಪ್ರಸನ್ನ ಅನ್ನೋದು ಅವ್ರು ನೋಡ್ತಾ ಇರ್ತಾರೆ. ಕರುಣ ಮತ್ತು ಅವ್ರ ಫ್ರೆಂಡ್ ಇನ್ನೊಬ್ರು ಹೋಗಿರ್ತಾರೆ. ಅವ್ರು ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂಥೇಳಿ ಕಿಂಡಿಯಲ್ಲಿ ನೋಡ್ತಾ ಇರಬೇಕಾದ್ರೆ, ನಿನಗೇನು ಹೇಳಿದ್ದೆ ನಾನು, ಭರತನ್ನ ಶೂಟ್ ಮಾಡಿದ್ಯಾ ನೀನು, ನಾ ಕರ್ಣನ ಶೂಟ್ ಮಾಡೋಕ್ಕೆ ಹೇಳಿದ್ನಲ್ವ, ನಿನ್ನ ಸಾಯಿಸೇ ಬಿಡ್ತೀನಿ, ನಾನಂತೂ ಬಿಡೋದೇ ಇಲ್ಲ ಇವತ್ತು ಅಂತ ಹೇಳಿಬಿಟ್ಟು ಅವನ್ನ ಸಾಯ್ಸೋಕ್ಕಂತ ಹೋಗಿ ಹೊರಡ್ತಿರ್ತಾರೆ ಪ್ರಸನ್ನ. ಅಷ್ಟೊತ್ತಿಗೆ ಕರುಣ ಬಂದ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಕೆ ಹೋದರೆ ಅವ್ನ ಕುತ್ತಿಗೆನೇ ಹೆಚ್ಕಕ್ಕೆ ಹೋಗ್ಬಿಟ್ಟಿರ್ತಾರೆ ಪ್ರಸನ್ನ ಅವರು. ಆದರೆ ಭರತ್ ಅನ್ನೋದವನು ಅವ್ರಿಗೆ ಕೇಳಿರ್ತಾರೆ ಏನಾಗುತ್ತೆ. ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.